ಒಮ್ಮೆ ಒಬ್ಬ ಮಹಿಳಾ ಎಸ್ಪಿಗೆ ವಿಚಿತ್ರವಾದ ಪ್ರಕರಣವೊಂದು ಬಂದಿತು. ಯಾರೋ ಅವರಿಗೆ ಕರೆ ಮಾಡಿ ಕೆಲವು ಸುದ್ದಿಗಳನ್ನು ಹೇಳಿದರು. ಆ ಹಳ್ಳಿಯಲ್ಲಿ ಪ್ರತಿ ಹುಡುಗಿಯೂ ಪ್ರೌಢಾವಸ್ಥೆಗೆ ಬಂದ ಕೆಲವೇ ದಿನಗಳಲ್ಲಿ ಗರ್ಭಿಣಿಯಾಗುತ್ತಾಳೆ. ಅನೇಕ ಹುಡುಗಿಯರು ಮದುವೆಯಾಗದೆ ಮಕ್ಕಳಿಗೆ ಜನ್ಮ ನೀಡುತ್ತಿದ್ದಾರೆ. ಅವರು ತಪ್ಪು ದಾರಿ ಹಿಡಿದು ಗರ್ಭಿಣಿಯಾಗಿದ್ದಾರೆ ಎಂದರ್ಥವಲ್ಲ, ಆದರೆ ಹಳ್ಳಿಯಲ್ಲಿ ಪ್ರತಿ ಹುಡುಗಿಯೂ ಗರ್ಭಿಣಿಯಾಗುತ್ತಿದ್ದಾಳೆ. ಇದರ ಹಿಂದಿನ ಕಾರಣ ತಿಳಿಯದೆ ಗ್ರಾಮದ ಹಿರಿಯರು ಕೂಡ ಗೊಂದಲಕ್ಕೊಳಗಾದರು. ಈ ಪ್ರಕರಣದ ನಿಗೂಢತೆಯನ್ನು ಬಿಡಿಸಲು ಅವರು sp ಮೇಡಂಗೆ ಕರೆ ಮಾಡಿದರು. ಈ ಪ್ರಕರಣ ಕೊನೆಗೆ ಏನಾಯಿತು? ಆ ಹಳ್ಳಿಯಲ್ಲಿ ಹುಡುಗಿಯರು ಏಕೆ ಗರ್ಭಿಣಿಯಾಗುತ್ತಿದ್ದಾರೆ? ಈ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನೀವು ಮೊದಲು ನಮ್ಮ ಚಾನಲ್ಗೆ ಚಂದಾದಾರರಾಗಿಲ್ಲದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಆ ಹಳ್ಳಿಯಲ್ಲಿ ಹುಡುಗಿಯರು ವಯಸ್ಕರಾದ ತಕ್ಷಣ ಗರ್ಭಿಣಿಯಾಗುತ್ತಿದ್ದರು. ಅವರ ಗರ್ಭಧಾರಣೆಯ ಕಾರಣ ತಿಳಿಯದೆ ಹಿರಿಯರು ಅವರ ಮೇಲೆ ಕಣ್ಣಿಟ್ಟಿದ್ದರು ಮತ್ತು ಅವರು ಗರ್ಭಿಣಿಯಾಗುವುದನ್ನು ತಡೆಯಲು ತಮ್ಮ ಹೆಣ್ಣು ಮಕ್ಕಳನ್ನು ಮನೆಯಿಂದ ಹೊರಗೆ ಬಿಡಲಿಲ್ಲ. ಅದೇ ರೀತಿ ಲಾಲ್ ಸಿಂಗ್ ಅವರ ಮನೆಯಲ್ಲಿ ಅವರ ಮಗಳನ್ನು ಗೃಹಬಂಧನದಲ್ಲಿ ಇರಿಸಲಾಗಿತ್ತು. ಆದರೆ ಕೆಲವು ದಿನಗಳ ನಂತರ ಅವಳನ್ನು ಬಿಡುಗಡೆ ಮಾಡಲಾಯಿತು. ಅವಳು ಗರ್ಭಿಣಿಯಾದಳು. ಇದಕ್ಕೆ ಕಾರಣ ತಿಳಿಯದೆ ಲಾಲ್ ಸಿಂಗ್ ಆಘಾತಕ್ಕೊಳಗಾದರು. ಅವರು ಯಾವಾಗಲೂ ತಮ್ಮ ಮಗಳ ಜೊತೆಗಿದ್ದರು. ಅವಳು ಹೇಗೆ ಗರ್ಭಿಣಿಯಾದಳು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಅವರು ತಮ್ಮ ಮಗಳನ್ನು ಏನು ಮಾಡಿದ್ದಾಳೆ ಅಥವಾ ಅವಳ ಗರ್ಭಧಾರಣೆಗೆ ಕಾರಣವೇನು ಎಂದು ಕೇಳಿದರು. ನೀವು ಯಾರನ್ನಾದರೂ ಭೇಟಿಯಾಗಿದ್ದೀರಾ ಅಥವಾ ಯಾರೊಂದಿಗಾದರೂ ಹತ್ತಿರವಾಗಿದ್ದೀರಾ ಎಂದು ಕೇಳಿದರು. ಆ ಪ್ರಶ್ನೆಗಳ ನಂತರ ಹುಡುಗಿ ಅಳಲು ಪ್ರಾರಂಭಿಸಿದಳು. ನಿಮಗೆ ಎಲ್ಲವೂ ತಿಳಿದಿದ್ದರೂ ನೀವು ನನ್ನನ್ನು ಹೀಗೆ ಕೇಳುತ್ತೀರಿ? ಅಪ್ಪ, ನಮ್ಮ ಹಳ್ಳಿಯಲ್ಲಿ ಹುಡುಗಿಯರು ಪ್ರೌಢಾವಸ್ಥೆಗೆ ಬಂದ ತಕ್ಷಣ ಗರ್ಭಿಣಿಯಾಗುತ್ತಾರೆ. ನನಗೆ ಯಾರೊಂದಿಗೂ ಯಾವುದೇ ಅಕ್ರಮ ಸಂಬಂಧವಿಲ್ಲ, ಆದರೆ ನಾನು ಇನ್ನೂ ಇದರಿಂದ ಬಳಲುತ್ತಿದ್ದೇನೆ. ಹುಡುಗಿ ಅಳುತ್ತಾ ತಾನು ಏಕೆ ಗರ್ಭಿಣಿಯಾದೆ ಎಂದು ತಿಳಿದಿಲ್ಲ ಎಂದು ಹೇಳಿದಾಗ ಲಾಲ್ ಸಿಂಗ್ಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಅವನಿಗೆ ಮಾತ್ರವಲ್ಲ, ಹಳ್ಳಿಯ ಎಲ್ಲಾ ಹಿರಿಯರಿಗೂ ಇದರ ಬಗ್ಗೆ ಚಿಂತೆಯಾಯಿತು. ಹಳ್ಳಿಯ ಹುಡುಗಿಯರು ಹೇಗೆ ಗರ್ಭಿಣಿಯಾಗುತ್ತಿದ್ದಾರೆಂದು ಯಾರಿಗೂ ಅರ್ಥವಾಗಲಿಲ್ಲ. ಆ ಎಲ್ಲಾ ಹುಡುಗಿಯರು ತಮ್ಮ ಹೆತ್ತವರ ಹೃದಯದಲ್ಲಿ ಕೆಂಡದಂತೆ ಇದ್ದರು. ಲಾಲ್ ಸಿಂಗ್ ಏನಾದರೂ ಮಾಡಿ ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ನಿರ್ಧರಿಸಿದರು. ಅವರು ತಕ್ಷಣ ಜಿಲ್ಲಾ ಎಸ್ಪಿ ಬಳಿ ಹೋಗಿ ತಮ್ಮ ಪ್ರಕರಣದ ಬಗ್ಗೆ ತಿಳಿಸಿದರು. ಇದೆಲ್ಲವನ್ನೂ ಕೇಳಿದ ನಂತರ sp madam ಜೋರಾಗಿ ನಗಲು ಪ್ರಾರಂಭಿಸಿದರು. ನಿನಗೆ ಕೋಪ ಬರಲು ಕಾರಣವೇನು? ಆ ಹುಡುಗಿ ಗಂಡಸನ್ನು ಭೇಟಿಯಾಗದೆ ಗರ್ಭಿಣಿಯಾಗಲು ಕಾರಣವೇನು? ನಿನ್ನ ಹುಡುಗಿ ಸುಳ್ಳು ಹೇಳುತ್ತಿದ್ದಾಳೆಂದು ನನಗೆ ತಿಳಿದಿದೆ. ಮೊದಲು ನಿನ್ನ ಹುಡುಗಿಗೆ ಕೌನ್ಸೆಲಿಂಗ್ ಕೊಟ್ಟರೆ ಸತ್ಯ ಹೊರಬರುತ್ತದೆ. ನನ್ನ ಸಮಯ ವ್ಯರ್ಥ ಮಾಡಬೇಡಿ ಮತ್ತು ನಿನ್ನ ಹುಡುಗಿಯನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ ಎಂದು sp madam ಗಂಭೀರವಾಗಿ ಹೇಳಿದರು. ಆದರೆ ಲಾಲ್ ಸಿಂಗ್ ಅವಳು ಹೇಳಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸಲಿಲ್ಲ. ಮೇಡಂ, ಇದು ನನ್ನೊಬ್ಬಳ ಸಮಸ್ಯೆಯಲ್ಲ. ನಮ್ಮ ಹಳ್ಳಿಯಲ್ಲಿ 20 ಹುಡುಗಿಯರು ಈ ರೀತಿ ಗರ್ಭಿಣಿಯಾದರು.
ನಾವು ನಮ್ಮ ಎಲ್ಲಾ ಹುಡುಗಿಯರನ್ನು ಒಂದೇ ರೀತಿ ಗೌರವಿಸುತ್ತೇವೆ. ನಾವು ಅವರನ್ನು ಎಂದಿಗೂ ಒಂಟಿಯಾಗಿ ಬಿಡುವುದಿಲ್ಲ. ಅವರು ಅವರನ್ನು ಹೊರಗೆ ಕಳುಹಿಸಲಿಲ್ಲ. ಅವರಿಗೆ ವಿದೇಶಿ ಪುರುಷರೊಂದಿಗೆ ಯಾವುದೇ ಸಂಬಂಧವಿರಲಿಲ್ಲ. ನಮ್ಮ ಹುಡುಗಿಯರು ನಮಗೆ ತಿಳಿಯದೆ ಪುರುಷರೊಂದಿಗೆ ಸಂಬಂಧ ಹೊಂದುವ ರೀತಿಯವರಲ್ಲದಿದ್ದರೂ, ನಮ್ಮ ಹಳ್ಳಿಯಲ್ಲಿ ಒಬ್ಬ ಹುಡುಗಿ ದೊಡ್ಡವಳಾದ ತಕ್ಷಣ ಅವಳು ಕೆಲವೇ ದಿನಗಳಲ್ಲಿ ಗರ್ಭಿಣಿಯಾಗಲು ಪ್ರಾರಂಭಿಸಿದಳು. ಇದು ನನ್ನ ಏಕೈಕ ಸಮಸ್ಯೆಯಲ್ಲ, ದಯವಿಟ್ಟು ನನ್ನ ನೋವನ್ನು ಅರ್ಥಮಾಡಿಕೊಳ್ಳಿ. ನಮ್ಮ ಹಳ್ಳಿಗೆ ಬಂದು ನಮ್ಮ ಸಮಸ್ಯೆಯನ್ನು ಪರಿಹರಿಸಿ. ಲಾಲ್ ಸಿಂಗ್ ಅವಳನ್ನು ವಿನಂತಿಸಿದರು. ತಕ್ಷಣ sp madam Lal Singh ಅವರು ಹೇಳುವುದರಲ್ಲಿ ಸತ್ಯವಿದೆ ಎಂದು ಅರಿತುಕೊಂಡರು. ಅದರ ನಂತರ ಅವರು ಹಳ್ಳಿ ಪೊಲೀಸ್ ಠಾಣೆಗೆ ಕರೆ ಮಾಡಿದರು. ಇನ್ಸ್ಪೆಕ್ಟರ್ ಫೋನ್ ಎತ್ತಿದ ತಕ್ಷಣ ಗ್ರಾಮದ ಬಗ್ಗೆ ಮಾಹಿತಿ ನೀಡಿದ ಎಸ್ಪಿ ಇನ್ಸ್ಪೆಕ್ಟರ್ಗೆ ತಕ್ಷಣ ಗ್ರಾಮಕ್ಕೆ ಹೋಗಿ ತನಿಖೆ ಆರಂಭಿಸುವಂತೆ ಆದೇಶಿಸಿದರು. ಗ್ರಾಮಸ್ಥರನ್ನು ವಿಚಾರಿಸಿದರೆ ನಿಜವಾದ ಸತ್ಯ ತಿಳಿಯುತ್ತದೆ. ಅವರು ಹೇಳಿದಂತೆ ಇನ್ಸ್ಪೆಕ್ಟರ್ ಗ್ರಾಮಕ್ಕೆ ಹೋಗಿ ಎಲ್ಲರನ್ನೂ ಪ್ರಶ್ನಿಸಲು ಪ್ರಾರಂಭಿಸಿದರು. ಎಲ್ಲರೂ ಒಂದೇ ರೀತಿ ಹೇಳುತ್ತಿರುವುದನ್ನು ನೋಡಿ ಅವರು ಆಶ್ಚರ್ಯಚಕಿತರಾದರು. ನಮ್ಮ ಗ್ರಾಮದಲ್ಲಿ ಒಬ್ಬ
ಇನ್ಸ್ಪೆಕ್ಟರ್ ಕೂಡ ಎಸ್ಪಿ ಮೇಡಂಗೆ ಅದೇ ಮಾತನ್ನು ಹೇಳಿದ್ದೇನೆ ಎಂದು ಹೇಳಿದರು. ಎಸ್ಪಿ ಮೇಡಂಗೆ ನಿಜವಾಗಿಯೂ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ, ಆದರೆ ಈ ಪ್ರಕರಣವನ್ನು ಬಗೆಹರಿಸದೆ ಬಿಡುವುದಿಲ್ಲ ಎಂದು ಅವರು ನಿರ್ಧರಿಸಿದರು. ಅವರು ತುಂಬಾ ವಿದ್ಯಾವಂತರಾಗಿದ್ದರು. ಅಧಿಕಾರಿಯಾಗಿರುವುದರಿಂದ ಗ್ರಾಮಸ್ಥರಂತೆ ಅವರಿಗೆ ಯಾವುದೇ ಮೂಢನಂಬಿಕೆಗಳಿಲ್ಲ. ಈ ಎಲ್ಲಾ ಹುಡುಗಿಯರು ಗರ್ಭಿಣಿಯಾಗುವುದರ ಹಿಂದೆ ಏನೋ ಕಾರಣವಿರಬೇಕು ಎಂದು ಅವರಿಗೆ ಚೆನ್ನಾಗಿ ತಿಳಿದಿದೆ. ಈ ಹುಡುಗಿಯರ ಮುಗ್ಧತೆಯನ್ನು ಯಾರೋ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆಂದು sp madam ಅರಿತುಕೊಂಡರು. ಅವರು ತಮ್ಮ ಗ್ಯಾಂಗ್ ಅನ್ನು ಬಹಿರಂಗಪಡಿಸಲು ಮತ್ತು ಆ ಹಳ್ಳಿಗೆ ಹೋಗಲು ನಿರ್ಧರಿಸಿದರು. ಅವರು ಯೋಚಿಸಿದಂತೆ ಒಂದು ರಾತ್ರಿ ಭಿಕ್ಷುಕ ಹಳ್ಳಿಗೆ ಹೋದರು. sp madam ನೇರವಾಗಿ ದೂರು ನೀಡಿದ ಲಾಲ್ ಸಿಂಗ್ ಅವರ ಮನೆಗೆ ಹೋದರು. ಸರ್, ತುಂಬಾ ತಡವಾಗಿದೆ. ನಾನು ಇಂದು ರಾತ್ರಿ ನಿಮ್ಮ ಮನೆಯಲ್ಲಿಯೇ ಇರುತ್ತೇನೆ. sp madam Lal Singh ಅವರನ್ನು ಅಲ್ಲಿ ಮಲಗಲು ವಿನಂತಿಸಿದರು. ಲಾಲ್ ಸಿಂಗ್ ಕೂಡ ಒಪ್ಪಿದರು. ಹುಡುಗಿಯರೇ, ನೀವು ರಾತ್ರಿ ಎಲ್ಲಿಗೆ ಹೋಗುತ್ತೀರಿ? ನಮ್ಮ ವರಾಂಡಾದಲ್ಲಿ ಇಲ್ಲಿ ಮಲಗಿಕೊಳ್ಳಿ. ನೀವು ಹುಡುಗಿಯಾಗಿರುವುದರಿಂದ ನಾನು ನಿಮಗೆ ನನ್ನ ಮನೆಯಲ್ಲಿ ಒಂದು ಸ್ಥಾನ ನೀಡಿದ್ದೇನೆ. ನೀವು ಪುರುಷರಾಗಿದ್ದರೂ ನನ್ನ ಮನೆಗೆ ಕಾಲಿಡಲು ನಾನು ನಿಮಗೆ ಅವಕಾಶ ನೀಡುತ್ತಿರಲಿಲ್ಲ. sp madam Lal Singh ಅವರಿಗೆ ಉಳಿಯಲು ಒಂದು ಸ್ಥಳ ನೀಡಿದರು. ಅದರ ನಂತರ ಅವರು ಅವಳಿಗೆ ತಿನ್ನಲು ಸ್ವಲ್ಪ ಬ್ರೆಡ್ ಕೂಡ ನೀಡಿದರು. ಅವರು ವರಾಂಡಾದಲ್ಲಿ ಮಲಗಿದಾಗ ಲಾಲ್ ಸಿಂಗ್ ಮತ್ತು ಅವರ ಕುಟುಂಬವು ಅವರ ಮನೆಯಲ್ಲಿ ಮಲಗಿತು. ಅವರೆಲ್ಲರೂ ಮಲಗಿ ಹೋದ ನಂತರ sp madam ನಿಧಾನವಾಗಿ ಎದ್ದು ಹಳ್ಳಿಗೆ ಹೋದರು. ಈ ಎಲ್ಲಾ ಹುಡುಗಿಯರು ಗರ್ಭಿಣಿಯಾಗುವುದರ ಹಿಂದೆ ಯಾರೋ ಇದ್ದಾರೆ ಎಂದು ಅನುಮಾನಿಸಿ ಅವಳು ಬೀದಿಗಳಲ್ಲಿ ಅಲೆದಾಡಲು ಪ್ರಾರಂಭಿಸಿದಳು. ಅವಳು ಸುತ್ತಾಡುತ್ತಾ ಪ್ರತಿ ಮನೆಯನ್ನು ಎಚ್ಚರಿಕೆಯಿಂದ ಪರಿಶೀಲಿಸುತ್ತಿದ್ದಳು. ಈ ಮಧ್ಯೆ sp madam ಇಬ್ಬರು ಕುಡುಕರು ಒಂದು ಮನೆಗೆ ಪ್ರವೇಶಿಸುವುದನ್ನು ನೋಡಿದರು. ಸ್ವಲ್ಪ ಸಮಯದ ನಂತರ ಅವರು ಆ ಮನೆಯಿಂದ ಹೊರಬಂದರು. sp madam ತಡಮಾಡದೆ ಅವರನ್ನು ನೋಡಿದಳು.
ಅವಳು ಇಬ್ಬರೂ ಕುಡುಕರ ಬಳಿಗೆ ಹೋಗಿ ತನ್ನ ಕೈಯಲ್ಲಿದ್ದ ರಿವಾಲ್ವರ್ ಅನ್ನು ಅವರ ಕಡೆಗೆ ಗುರಿಯಿಟ್ಟಳು. sp madam ಭಿಕ್ಷುಕನ ವೇಷದಲ್ಲಿ ಇರುವುದನ್ನು ನೋಡಿ ಕುಡುಕರು ಮೊದಲಿಗೆ ಹೆದರಲಿಲ್ಲ. ಅವಳ ಕೈಯಲ್ಲಿದ್ದ ರಿವಾಲ್ವರ್ ನಕಲಿ ರಿವಾಲ್ವರ್ ಎಂದು ಭಾವಿಸಿ ಅವಳು ಮತ್ತೆ ಅವಳನ್ನು ಬೆದರಿಸಿದಳು. ಅವರು ಪ್ರಾರಂಭಿಸಿದರು ಮತ್ತು sp madam ತಮ್ಮ ರಿವಾಲ್ವರ್ ಅನ್ನು ಗಾಳಿಯಲ್ಲಿ ಗುಂಡು ಹಾರಿಸಿದರು. ಆ ಹೊಡೆತದಿಂದ ಇಬ್ಬರು ಕುಡುಕರು ಭಯಭೀತರಾದರು. ಇದಲ್ಲದೆ ರಿವಾಲ್ವರ್ ಶಬ್ದಕ್ಕೆ ಎಲ್ಲಾ ಗ್ರಾಮಸ್ಥರು ಎಚ್ಚರಗೊಂಡರು. ಎಲ್ಲರೂ sp madam ಬಳಿಗೆ ಓಡಿ ಬಂದರು. ಅವರು ಇಬ್ಬರೂ ಕುಡುಕರ ಕಡೆಗೆ ರಿವಾಲ್ವರ್ ತೋರಿಸುವುದನ್ನು ನೋಡಿ ಅವರು ಆಶ್ಚರ್ಯಚಕಿತರಾದರು. ಅವರೂ ಹಾಗೆ ನೋಡುತ್ತಿದ್ದರು. sp madam ಮೊದಲು ಈ ಕಳ್ಳ ವಿಧವೆಯರನ್ನು ಹಿಡಿಯಿರಿ ಎಂದು ಜೋರಾಗಿ ಹೇಳಿದಾಗ ಎಲ್ಲಾ ಗ್ರಾಮಸ್ಥರು ಕುಡುಕರನ್ನು ಬಂಧಿಸಿದರು. ನಂತರ ಅವಳು ತಾನು ಭಿಕ್ಷುಕಿಯಲ್ಲ ಮತ್ತು ಆ ಜಿಲ್ಲೆಯ ಎಸ್ಪಿ ಎಂದು ಹೇಳಿದಳು. ಅವಳು ಅವರನ್ನು ವಿಚಾರಣೆ ಮಾಡಲು ಠಾಣೆಗೆ ಕರೆದೊಯ್ದಳು. ಆ ಕುಡುಕರನ್ನು ತನ್ನ ಶೈಲಿಯಲ್ಲಿ ವಿಚಾರಣೆ ಮಾಡಿದ ನಂತರ ಪೊಲೀಸರ ಹೊಡೆತಗಳನ್ನು ಸಹಿಸಲಾಗದ ಕುಡುಕರು ಬಾಯಿ ತೆರೆದರು. ಪ್ರತಿ ರಾತ್ರಿ ಎಲ್ಲರೂ ಮಲಗಿದ ನಂತರ ಈ ಕುಡುಕರು ಹಳ್ಳಿಗೆ ಹೋಗಿ ಅವರು ಲೈಂಗಿಕ ಕ್ರಿಯೆ ನಡೆಸಲು ಇಷ್ಟಪಡುವ ಮಹಿಳೆಯ ಮನೆಗೆ ಹೋಗುತ್ತಿದ್ದರು. ಮಲಗಿದ್ದವರ ಮುಖಕ್ಕೆ ಕ್ಲೋರೋಫಾರ್ಮ್ ಸಿಂಪಡಿಸುತ್ತಿದ್ದರು. ಇದರಿಂದ ಅವರಲ್ಲಿ ಯಾರೂ ಎಚ್ಚರಗೊಳ್ಳುವುದಿಲ್ಲ. ಎಲ್ಲರೂ ಪ್ರಜ್ಞೆ ಕಳೆದುಕೊಂಡ ನಂತರ ಕುಡುಕರು ಮಲಗಿ ಮಕ್ಕಳ ಮೇಲೆ ತಮ್ಮ ಕಾಮವನ್ನು ಪೂರೈಸಿಕೊಂಡು ನಂತರ ಏನೂ ತಿಳಿಯದವರಂತೆ ಹೊರಟು ಹೋಗುತ್ತಿದ್ದರು. ಇದೆಲ್ಲವೂ ಅವರದೇ ಆಗಿ ಅವರ ಬಾಯಿಂದ ಇದನ್ನು ಕೇಳಿದ ನಂತರ sp madam ಅವರ ಮೇಲೆ ಕೋಪಗೊಂಡರು. ಒಳ್ಳೆಯ ಸುದ್ದಿ ತಿಳಿಯದ ಎಲ್ಲಾ ಹುಡುಗಿಯರು ಈ ಕುಡುಕನ ಅಲೆದಾಟದಿಂದ ಹೊಟ್ಟೆ ನೋಯುತ್ತಿದ್ದಾರೆ ಎಂದು ಅವರು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡರು. ಅವರು ಎಲ್ಲಾ ಗ್ರಾಮಸ್ಥರಿಗೂ ಅದೇ ವಿಷಯವನ್ನು ಹೇಳಿದರು. ಎಲ್ಲಾ ಗ್ರಾಮಸ್ಥರು ಆ ಕುಡುಕರನ್ನು ತಕ್ಷಣ ಗಲ್ಲಿಗೇರಿಸಬೇಕೆಂದು ಒತ್ತಾಯಿಸಿದರು. ಆದರೆ ಈ ಪ್ರಕರಣ ಇನ್ನೂ ನಡೆಯುತ್ತಿದೆ. ಅಂತಹ ದುಷ್ಟಶಕ್ತಿಗಳಿಗೆ ಶಿಕ್ಷೆಯಾದರೆ ಒಳ್ಳೆಯದು. ಈಗ ಆ ಹುಡುಗಿಯರ ಸ್ಥಿತಿ ಹೇಗಿದೆ? ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಅಲ್ಲದೆ ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ತಕ್ಷಣ ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ.